ನೋಡಿ ಮನೇಲಿ ಯಾರೆಲ್ಲ ಬಂದಿದ್ದಾರೆ ಗೊತ್ತಾ? ನೀನು ಹೇಳ್ಕೊಡು ಬಾ ನಂಗೆ ಗುಡ್ಡು, ನಂಗೆ ಹೇಳ್ಕೊಡು. ನಾಳೆ ರಂಜಾನ್ ಹಬ್ಬ ಇರೋದ್ರಿಂದ ಮೆಹಂದಿ ಎಲ್ಲ ಬಿಡಿಸ್ಕೊಂಡಿದ್ದೀವಿ. ಆ್ಯಕ್ಚುಲಿ ಮನೆಗೆ ಬಂದಿದ್ರು ಮೆಹಂದಿ ಬಿಡಿಸೋರು ಎಲ್ಲರೂ ಒಂದು ಕಡೆಯಿಂದ ಮೆಹಂದಿನ ಜಸ್ಟ್ ಬಿಡಿಸ್ಕೊಂಡು ಹೋದ್ವಿ. ಅವ್ರು ಆ್ಯಕ್ಚುಲಿ ಒಂದು ಹ್ಯಾಂಡಿಗೆ ಇನ್ನೂರು ರೂಪಾಯಿ ತೊಗೊಂಡಿದ್ದಾರೆ. Not bad ಅಲ್ಲೇನೆ ಶನಾ?
ಹ್ಮ್ ಹಾ, ನಾಟ್ ಬೇಡ.
Not bad. ನೋಡೋಣ ಕಲರ್ ಹೇಗೆ ಬರುತ್ತೆ ಅಂತ. ಓಕೆ,
ನೀನ್ ಹತ್ರ ಬರ್ಬೇಡ,
ನಮ್ಮ ಲೈವು ಲೈವಲ್ಲಿ ಜಾಯಿನ್ ಆದ್ರಾ? ಓಕೆ, ಹಾಂ, ಐದು ಜನ ಜಾಯಿನ್ ಆದರು. ಎಸ್, ಹಾಯ್ ಕಾವ್ ಕರ್ವ, ನಮಸ್ತೆ, ಹಾಯ್, ಹ್ಯಾಪಿ ಯುಗಾದಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆ್ಯಕ್ಚುಲಿ ನಮ್ಮ ಭಾರತ ಸಂಸ್ಕೃತಿ ಪ್ರಕಾರ ಯುಗಾದಿ ಹಬ್ಬನೇ ಹೊಸ ವರ್ಷ ಅಂತ ಹೇಳ್ತಾರೆ. ಮತ್ತೆ <coughs> ಹಾಂ, ಓಕೆ.
ಸಿಂಹ ಮತ್ತು ಇಲಿ ಕತೆ.
ಏ ಬನ್ನಪ್ಪ, ಏ ಇವರು ಎಂತ ಸುಜ್ಜು ಬಾ ಒಂದ್ಸಲ ಹಾಯ್ ಮಾಡ್ಬಿಡು.
ಬರೆ
ಗುಡ್ಡು ಬಾರಿ ಇಲ್ಲಿ ಲೈವಲ್ಲಿ. ಮೆಹಂದಿ ತೋರ್ಸು, ಮೆಹಂದಿ ತೋರ್ಸು, ಮೆಹಂದಿ.
ಹಾಯ್.
ಇಲ್ವಾ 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 ಇಲ್ವಾ, ಮೆಹಂದಿ ತೋರ್ಸು ಬಾ,
ಬಾ, ಮೆಹಂದಿ ತೋರ್ಸ್ಕೊಂಡ್ಬಿಡೋಣ ಬಾ. ಅವ್ರಿಗೆ ಮೆಹಂದಿ ತೋರಿಸ್ಬೇಡ.
ಬಾರೆ ಗುಡ್ಡು ಗುಡ್ಡು ಇಲ್ಲಿ ಬಾ, ಇಲ್ಲಿ ಬಾ, ಮೆಹಂದಿ ತೋರ್ಸು ಎಲ್ಲರಿಗೂ.
ತೋರ್ಸು ತೋರ್ಸು, ತೋರ್ಸು ತೋರ್ಸು.
ಹೇಳು ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳಂತ ಹೇಳು.
ಹಾ, ಹೇಳಪ್ಪ, ಹೇಳು.
ಹೇಳು ಯುಗಾದಿ. ಹಾ, ಇಲ್ಲಿ ತುಂಬಾ ಹಠ ಮಾಡ್ತಿದ್ದಾಳೆ ಆಯ್ತಾ ಇವತ್ತು.
ಯುಗಾದಿ ಹಬ್ಬದ ಶುಭಾಶಯಗಳು ಹೇಳು.
ಮುಖ ನೋಡಿ ಇವಳ್ದು ಹೆಂಗಿದೆ. ಯುಗಾದಿ ಹಬ್ಬದ ಹೇಳು, ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತೆ ರಂಜಾನ್ ಹಬ್ಬದ ಶುಭಾಶಯಗಳು.
ಹಾಗೂ ಹೇಳು. ಹೇಳು.
ಓಕೆನಾ?
ಹ್ಮ್.
ಓಕೆನಾ? ಅದಕ್ಕೆ ಈ ಪ್ರಿಪ್ರೇಷನ್ ಅಲ್ಲ, ಈ ಮೆಹಂದಿ ವೈಬ್ ಎಲ್ಲ ಫುಲ್ಲು ಅಲ್ಲ ಗುಡ್ಡು? ಹ್ಮ್, ಚಲೋ ಆಯ್ತಾಯ್ತು, ಓಕೆ. ಕೇಳು ಎಲ್ಲರೂ ಹೇಗಿದ್ದೀರಾ? Sunday A B C D. ಹಾಂ, ಆಮೇಲೆ ಇನ್ನೊಂದು
ಜೂನ್ ಪಾಪ.
ಜಾನಿ ಜಾನಿ ನೀನೇ ಹೇಳು, ಎಷ್ಟು ಚೆನ್ನಾಗಿ ಹೇಳ್ತೀಯ ನೋಡೋಣ. ಏ ನಾವು ಆ್ಯಕ್ಚುಲಿ ಒಂದು ನಿಮಿಷ ಒಂದು ನಿಮಿಷ, ಈಗ ನಾವು ಲೈವ್ ಬಂದಿದ್ದ ಉದ್ದೇಶ ಹೇಳ್ಬೇಕಲ್ಲ, ಫಸ್ಟ್ ಅದೇ ಹೇಳ್ಬಿಡೋಣ. ಆಯ್ತು, ಇವಳು ಅವಳನ್ನ ನೀವೇ ನೋಡ್ಕೊಳ್ಳಿ ಆಯ್ತಾ, ಒಂದು ಐದು ನಿಮಿಷ. ಹಾಂ, ಇವಾಗ ವಿಷಯ ಏನಂತ ಹೇಳಿದ್ರೆ, ಲೈವ್ ಬಂದಿದ್ದ ಉದ್ದೇಶ ಏನಂದ್ರೆ, ಬರೋ ಏಪ್ರಿಲ್ ಆರಕ್ಕೆ ಎಲ್ಲ ಹೋರಾಟಗಾರರು ಏನಿದ್ದಾರೆ, ಮೇಯ್ನ್ ಆಗಿ ಮೇಯ್ನ್ ಹೋರಾಟಗಾರರು, ನಾವೆಲ್ಲ ಜಸ್ಟ್ ಸಪೋರ್ಟ್ ಮಾಡ್ತಾ ಇರೋದು. ಯಾಕಂದ್ರೆ ನಾವು ಅಷ್ಟಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಇದೆ, ಏನು ಮಾಡೋಕ್ಕಾಗದೇ ಇದ್ರೂ ಅಷ್ಟಾದ್ರೂ ಮಾಡಲೇಬೇಕು, ಇಲ್ಲಾಂದ್ರೆ ಮನುಷ್ಯತ್ವ ಸತ್ತೋಗಿದೆ ಅಂತ. ಸೊ ಹಾಗಾಗಿ ನಾನು ಕೂಡ ಬರ್ತಾ ಇದ್ದೀನಿ, ಒಂದೆರಡು ದಿನ ರಜೆ ತಗೊಂಡೇ ಬರ್ತಾ ಇದ್ದೀನಿ ನಾನು. ಉಜಿರೆಯಲ್ಲಿ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಇರೋದ್ರಿಂದ ನನಗೆ ಅಲ್ಲಿ ತುಂಬ ಕಂಫರ್ಟೇಬಲ್, ಅಲ್ಲೇ ಒಂದೆರಡು ದಿನ ಇರ್ತೀನಿ ನಾನು. ಸೊ ಹತ್ತು ಗಂಟೆಗೆ ಇದೆ ಅಂತೆ, ನಾನು ಶನಿವಾರನೇ ಇಲ್ಲಿಂದ ಹೊರಡ್ತೀನಿ, ಜಾಯಿನ್ ಆಗ್ತಾ ಇದ್ದೀನಿ. ನೋಡೋಣ, ಎಲ್ಲ ಒಳ್ಳೇದಾಗಲಿ, ಆದಷ್ಟು ಬೇಗ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ನ್ಯಾಯ ಸಿಗಬೇಕು. ಬರೀ ಮತ್ತು ಇನ್ನೊಂದು ಅದೇ, ಬರೀ ಸೌಜನ್ಯನ ಕತೆ ಅಲ್ಲ ಇದು, ಮುಂದೆ ಯಾವುದೇ ಹೆಣ್ಮಕ್ಳಿಗೂ ಅಥವಾ ಯಾವುದೇ ಮನುಷ್ಯನಿಗೂ, ಬರೀ ಹೆಣ್ಮಕ್ಳು ಅಂತ ಅಲ್ಲ ರೀ, ಎಲ್ಲರಿಗೂ ಏನೇ ಈ ರೀತಿ ಮೋಸ ಮಾಡೋದು ಅಥವಾ ಅನ್ಯಾಯ ಮಾಡೋದು ಅಥವಾ ಒಬ್ರನ್ನ ಸಾಯಿಸೋದು ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಕಾನೂನು ಅನ್ನೋ ಭಯ ಅವರಿಗೆ ಬರಬೇಕು. ಸೊ ಅದಕ್ಕೋಸ್ಕರ ಈ ಹೋರಾಟ. ಆಮೇಲೆ ಇನ್ನೊಂದು, ಆ ಅಪರಾಧಿಗಳು ಇವಾಗ ಏನು ಇದಾರಲ್ಲ, ಸೊ ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತ. ಓಕೆನಾ? ಇದು ನನ್ನ ಒಂದು ಆಲೋಚನೆ, ಆ ಆಲೋಚನೆಯಿಂದನೇ ಬರ್ತಾ ಇರೋದು. ಸೊ ಇದು ಸಮಾಚಾರ. ಅದಕ್ಕೋಸ್ಕರ ಈಗ ಲೈವ್ ಬಂದೆ. ನಾಳೆ ಹಬ್ಬ ಇದೆ, ಸುಮಾರು ಪ್ರಿಪ್ರೇಷನ್ಸ್ ಎಲ್ಲ ಆಗ್ತಾ ಇದೆ. ನಾಳೆ ಬೇರೆ ವೈಬ್ ಇರುತ್ತೆ ಮನೆಯಲ್ಲಿ. ಫ್ಯಾಮ್ಲಿ ಎಲ್ಲ ಇಲ್ಲೇ ಬಂದಿದ್ದಾರೆ, ಯಾಕಂದರೆ ಟ್ರಾವೆಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಕಾರಣ ಅನ್ನೋ ಕಾರಣದಿಂದ ಅಮ್ಮನೇ ಇಲ್ಲೇ ಬಂದರು. ಮುಂದೆ ಬರೋ ದಿನಗಳೆಲ್ಲ ಅದೆಲ್ಲ ಗೊತ್ತಾಗುತ್ತೆ ನಿಮಗೆ, ಯಾಕೆ ಟ್ರಾವೆಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅದಿದು ಅಂತೆಲ್ಲ. ಇವತ್ತೀಗ ಅವರಿಗೆ ಅಪ್ಪ ಮತ್ತು ಅಮ್ಮ ಇವರಿಗೆಲ್ಲ ನಾವು ಶಿವಾಜಿನಗರಲ್ಲಿ ಕರ್ಕೊಂಡು ಹೋಗೋಣ ಅಂತ, ಯಾಕಂದರೆ ಅಲ್ಲಿ ರಂಜಾನ್ ಹಬ್ಬದ ವೈಬ್ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಲಾಸ್ಟ್ ಉಪವಾಸ ಅವ್ರದ್ದು, ಸೊ ಅವ್ರು ಅಲ್ಲೇ ಮುಗಿಸ್ಕೊಂಡು ಬರಲಿ. ನಾಳೆ ನಾವಿಲ್ಲಿ ಹಬ್ಬ ಆಚರಿಸೋಣ ಅಂತ. ಓಕೆನಾ? ಮತ್ತು ಮುಂದಿನ ವಾರ ನಾನು ಬರ್ತಾ ಇದ್ದೀನಿ, ದಯವಿಟ್ಟು ನೀವು ಬನ್ನಿ. ನಂದು ರಿಕ್ವೆಸ್ಟ್ ಇದು, ಯಾಕಂದರೆ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ದೂರ ಇರೋರು, ದೂರ ಇನ್ the sense ಧರ್ಮಸ್ಥ ಧರ್ಮಸ್ಥಳದಲ್ಲಿದ್ದೇ ಹೋರಾಟ ಮಾಡಬೇಕಂತ ಇಲ್ಲ. ಒಟ್ಟು ಅನ್ಯಾಯ ಅಂತ ಗೊತ್ತಾಗಿ ನಾವು ಸುಮ್ಮನೆ ಕೂರೋದು ಒಂದು ದೊಡ್ಡ ತಪ್ಪು. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಹೋರಾಟ ಮಾಡಲೇಬೇಕು. ಆ್ಯಂಡ್ ಈಗ ಅವರು ಒಂದು ಕರೆ ಕರ್ತಿದಾರಂದರೆ ನಾವೆಲ್ಲರೂ ಅಲ್ಲಿ ಹೋದ್ರೇ ನಿಜವಾದ ಪವರ್ ಏನು ಅಂತ ಗೊತ್ತಾಗೋದು. ಓಕೆನಾ? ಆಮೇಲೆ ಕೆಲವರೆಲ್ಲ ಆಡ್ಕೊಳ್ತಾ ಇದ್ರು, ನಾ ಮರ್ದುಗಳೆಲ್ಲ, ನೀವೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಮಾತ್ರ ಬೊಬ್ಬೆ ಹಾಕೋದು ಅಂತೆಲ್ಲ. ಹಾಗಲ್ಲ, ಎಲ್ಲ ಸಬ್ಸ್ಕ್ರೈ ಇವರು ಏನು ಯೂಟ್ಯೂಬರ್ಸ್ ಇರ್ತಾರಲ್ಲ, ಸೊ ಅವ್ರನ್ನ ಒಂದೇ ಇದರಲ್ಲಿ ಅಳಿಬೇಡಿ. ಎಲ್ಲ ಒಂದೊಂದು ಮನಸ್ಥಿತಿಯಿಂದ ವೀಡಿಯೋಸ್ಗಳು ಮಾಡ್ತಾ ಇರ್ತಾರೆ. ಆ ಲೆಕ್ಕಕ್ಕೆ ನೋಡೋದಾದರೆ ನಾನು ಸೌಜನ್ಯನ ಬಗ್ಗೆ ಅಂದರೆ ದುಡ್ಡೇ ಮಾಡಬೇಕು ಅನ್ನೋ ಹಾಗಿರ್ತಿದ್ರೆ ನಾನು ಖಂಡಿತ ಮಾಡ್ಬೋದಿತ್ತು. ಬಟ್ ಯಾವಾಗೆಲ್ಲ ವಾಯ್ಸ್ ರೈಸ್ ಮಾಡಬೇಕು, ವಾಯ್ಸ್ ರೈಸ್ ಮಾಡಿದ್ದೀನಿ. ಇವಾಗ ಅಲ್ಲಿ ಹೋರಾಟಕ್ಕೆ ಬರಬೇಕು ಅಂತ ಅವರು ಕರೆ ಕೊಟ್ಟಾಗ ಎರಡು ದಿನ ನಮ್ಮ ಲೈಫಿಂದ ಕೊಡೋದು ಅದು ದೊಡ್ಡ ವಿಚಾರನೇ. ಸೊ ನಾನು ಬರ್ತಾ ಇದ್ದೀನಿ. ಓಕೆನಾ? ಸೊ ನನ್ನ ಒಂದು ರಿಕ್ವೆಸ್ಟು, ಪ್ಲೀಸ್ ನೀವೆಲ್ಲ ಬನ್ನಿ. ಉಡುಪಿ, ಮಂಗಳೂರು ಸುತ್ತಮುತ್ತ ಇರೋರೆಲ್ಲ ಅಲ್ಲೇ ಬನ್ನಿ. ನಾವೆಲ್ಲರೂ ಅಲ್ಲಿ ಒಂದು ಏನು ಹೇಳ್ತಾರೆ ಆ ಹೋರಾಟದಲ್ಲಿ ಕೈ ಜೋಡಿಸೋಣ. ಓಕೆನಾ? ಸೊ ಏನಾದರೂ ಬೇರೆ ಏನೂ ಇಲ್ಲ ರೀ. ಯೂಶ್ವಲಿ ನಾನು ಲೈವ್ ಬರ್ತಾ ಇರೋದು ಟ್ರಾವೆಲ್ ರಿಲೇಟೆಡ್ ಮತ್ತು ನನ್ನ ಪರ್ಸ್ನಲ್ vlogs ಇದನ್ನೆಲ್ಲ ಏನು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ದರೆ, ನಿಮಗೇನಾದರೂ ಮಾತಾಡಬೇಕಂತ ಅನಿಸಿದರೆ, ಕೇಳಬೇಕಂತ ಅನಿಸಿದ್ರೆ ಅದ್ರ ಲೈವಲ್ಲಿ ಕೇಳಿ. ಆ ಈ ಲೈವಲ್ಲಿ ನನ್ನ ಮತ್ತು ನಿಮ್ಮ ಉತ್ತರ ಕೂಡ ಇರುತ್ತೆ ಅನ್ನೋ ಕಾರಣದಿಂದ ನಾನು ಪ್ರತಿ ವಾರ ಲೈವ್ ಬರ್ತಾ ಇದ್ದೀನಿ. ಬಟ್ ಇದು ಇವತ್ತು ಅಂದರೆ ಇವತ್ತು ಲೈವ್ ಬರ್ತಿರೋ ಉದ್ದೇಶ ಓನ್ಲಿ ಜಸ್ಟಿಸ್ ಫಾರ್ ಸೌಜನ್ಯ. ಇನ್ನು ನೆಕ್ಸ್ಟ್ ವೀಕ್ ನಾವು ಮತ್ತೆ ಅಲ್ಲೇ ಸಿಗೋಣ. ಅವತ್ತಿನ ಲೈವ್ ಅಲ್ಲೇ ಮಾಡ್ತೀನಿ ನಾನು. ನಾನು ಯಾವುದೇ ವಿಡಿಯೋ ಗಿಡಿಯೋ ಎಲ್ಲ ಮಾಡ್ತಾ ಇಲ್ಲ. ಸೊ ನಾನು ಬರ್ತಾ ಇರೋದು ಅದೇ, ನಾನು ಬರ್ತಾ ಇರೋದು ನನ್ನ ಒಂದು ಪಾತ್ರ, ಅದ್ರ ಬಗ್ಗೆ ನನಗೆ ಅರಿವಿದೆ. ಈ ಹೋರಾಟದಲ್ಲಿ ನಾನು ಕೈ ಜೋಡಿಸ್ಬೇಕು ಅನ್ನೋದು ನಂಗೆ ಗೊತ್ತಿದೆ. ಸೊ ಅದಕ್ಕೆ ಬರ್ತಾ ಇದ್ದೀನಿ ಅಷ್ಟೇ, ನಾನು ವಿಡಿಯೋ ಮಾಡೋಕ್ಕೆ ಬರ್ತಿಲ್ಲ. ಸೊ ಅವತ್ತು ನಾನೇನು ವ್ಲಾಗು ಅಥವಾ ಏನು ಮಾಡ್ತಿಲ್ಲ ನಾನು. ಹೇಗೋ ಅಕ್ಕ ವ್ಲಾಗ್ ಮಾಡ್ತಿದ್ದಾರೆ, ಅವರು ಈ ಚಾನಲಲ್ಲಿ ಆ್ಯಕ್ಟಿವ್ ಆಗಿ ಇರ್ತಾರೆ. ಸ್ವಲ್ಪ ದಿನ ಆದಮೇಲೆ ನಾನು ಟ್ರಾವೆಲ್ ಮಾಡ್ತೀನಿ, ಆ ಒಂದು ಕಾನ್ಫಿಡೆನ್ಸ್ ಇದೆ ನನಗೆ. ಸ್ವಲ್ಪ ಟೆಕ್ನಿಕಲಿ ಇಶ್ಯೂ ಇದೆ, ಸ್ಟೋರೇಜ್ ಪ್ರಾಬ್ಲಮ್ಮು, ಕ್ಯಾಮ್ರಾ ಪ್ರಾಬ್ಲಮ್ಮು, ಅದು ಇದು ಅಂತೆಲ್ಲ. ಯಾಕಂದರೆ ಐಫೋನ್ ತೊಗೊಂಡು ಈಗ ಮೂರು ಮೂರುವರೆ ವರ್ಷದ ಮೇಲೆ ಆಯಿತು. ಸೊ ಬೇರೆ ಗ್ಯಾಜೆಟ್ಸ್ ಎಲ್ಲ ತೊಗೋಬೇಕು ನಾನು. ಸೊ ಹಾಗಾಗಿ ಸ್ವಲ್ಪ ಟ್ರಾವೆಲ್ಲು ಸ್ವಲ್ಪ ಕಷ್ಟ ಆಗ್ತಾ ಇರೋದು ಅಷ್ಟೇ. ಮಾಡ್ತೀನಿ ನಾನು ಎಲ್ಲ ಟ್ರಾವೆಲ್ ರಿಲೇಟೆಡು ಮತ್ತು ಈ ರೀತಿ ವೀಡಿಯೋಸ್ಗಳೇ ಮಾಡೋದು. ಇವಾಗ ಒಳ್ಳೆ ಹೈಪ್ ಇದೆ ಅಂತ ಹೇಳಿಬಿಟ್ಟು ಸೌಜನ್ಯ ರಿಲೇಟೆಡ್ ವೀಡಿಯೋಸ್ ಮಾಡಿ ವ್ಯೂಸ್ ತೊಗೊಳ್ಳೋ ಉದ್ದೇಶ ನಂದಲ್ಲ. ಬಟ್ ಹೋರಾಟಕ್ಕೆ ಬರಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ನಾನು ಇವತ್ತು ಲೈವ್ ಬಂದಿದ್ದೀನಿ. ಓಕೆನಾ? ಸರಿನಾ? Thank you the rider lion. Okay, ಸಲಾಮ್, ನಮಸ್ತೆ, thank you so much. ಈ ರೀತಿ ಏನು ವ್ಲಾಗರ್ಸ್ ಎಲ್ಲ ಇದ್ದಾರಲ್ಲ, ಯೂಟ್ಯೂಬರ್ಸ್, ಸೊ ಅವ್ರ ಜೊತೆ ಎಲ್ಲ ಕೊಲಾಬ್ ಮಾಡಬೇಕನ್ನೋ ಒಂದು ಪ್ಲ್ಯಾನ್ ಇದೆ. ನೆಕ್ಸ್ಟ್ ಅವ್ರನ್ನೆಲ್ಲ ಒಂದು ಕ್ಯಾಂಪಿಂಗ್ vlogs ಮಾಡಬೇಕಂತ ಪ್ಲ್ಯಾನ್ ಇದೆ.
ನೀರು ನೆನ್ನೆ ಬಂದಿತ್ತು, ನೆನ್ನೆ
ಇವಾಗ ನೀವು ರೈಡರ್ ಆಗಿರೋದ್ರಿಂದ ನಾನು ಒಂದು ಬೈಕ್ ತಗೊಳ್ಳೋ ಪ್ಲ್ಯಾನ್ ಇದೆ. ಸೊ ಫ್ಯೂಚರ್ ಬೈಕ್ ರಿಸರ್ಚ್ ಮಾಡ್ತಾ ಇದ್ದೀನಿ, ನನ್ನ ಹೈಟಿಗೆ ಯಾವ ಬೈಕ್ ಸೂಟ್ ಆಗುತ್ತೆ ಅಂತೆಲ್ಲ.
ಕುಡಿಯೋ ನೀರು.
ಸೊ ನಾವೆಲ್ಲ ಖಂಡಿತ ಒಟ್ಟಿಗೆ ಒಂದು ರೈಡ್ ಮಾಡೋಣ, ಆಯಿತಾ? ಹಾಯ್ ಪವನ್,
ಹ್ಮ್ ಹ್ಮ್ ಹ್ಮ್.
ಹಾಯ್ ವೀರೇಶ್. ಹಾಂ, ಖಂಡಿತ ಬರ್ತೀನಿ. ಆ್ಯಕ್ಚುಲಿ ನಾನು ಅದಕ್ಕೆ ಪ್ರತಿ ಸಂಡೇ ನಾನು ನಾಲ್ಕು ಗಂಟೆಗೆ ಲೈವ್ ಬರ್ತಾ ಇದ್ದೀನಿ. ಆ ಉದ್ದೇಶದಿಂದನೇ ಟೈಟಲ್ ಕೂಡ ಅದೇ ಹಾಕಿದ್ದೀನಿ ನಾನು. ಯಾಕಂದರೆ ನಾನು ಯಾವ ಲೈವ್ ಕೂಡ ಡಿಲೀಟ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಓಕೆನಾ? Thank you Raghu ಅವರೇ, ನಿಮಗೂ ಕೂಡ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೂ ಕೂಡ ಯುಗಾದಿ ಹಬ್ಬದ ಹೊಸ ವರ್ಷದ ಶುಭಾಶಯಗಳು. ಹಾಂ, ಈ ಸಲ ಹಬ್ಬ ಜೋರು, ಹಬ್ಬ ಜೋರಲ್ವೇನೇಶನ?
ಹಾ, ಜೋರು.
ನಾಳೆ ಒಂಥರ ಜೋರು ಅಲ್ಲ?
ಹಾ, ಹೌದು.
ಹೌದೌದು, ಮಾಡಬೇಕು ಜೋರು ಆಯ್ತಾ? ಆ ವೈಬ್ ನಾವು ಕ್ರಿಯೇಟ್ ಮಾಡ್ಬೇಕು. ಅದೇ ನಾನೆಲ್ಲೋ ಓದಿದ್ದೆ, ಹ್ಯಾಪಿನೆಸ್ ತಾನಾಗಿ ಬರೋದಿಲ್ಲ, ಅದನ್ನು ಕ್ರಿಯೇಟ್ ಮಾಡ್ಬೇಕಂತೆ. ಸೊ ಅದು ಕ್ರಿಯೇಟ್ ಮಾಡ್ಬೇಕಂದ್ರೆ ಒಂದು ಹಾಂ ಹಾಂ ಓಕೆ ಓಕೆ.
ಇಲ್ಲ ಅಕ್ಕ, ಟಿವಿ ಆಫ್ ಇದೆ.
ಅನಿತಾ ಪಿಂಟೋರ್ ನಮಸ್ತೆ from Qatar, thank you so much. ಅಲ್ಲಿ ಹೇಗಿದೆ ಹಬ್ಬ ಎಲ್ಲ, ಹಬ್ಬದ ಸೌಂಡ್ ಎಲ್ಲ ಹೇಗಿದೆ ಅಲ್ಲಿ? ಹಾಯ್ ಹರ್ಷಿತಾ.
ಇವಾಗ ಮಾಡ್ತಾ ಇಲ್ಲ, ಮಲ್ಕೊಳ್ತಿದ್ದೀನಿ.
ಇಲ್ಲ, ಇನ್ನೇನು ರೆಡಿಯಾಗಿ ಹೋಗ್ಬೇಕು.
Thank you Ibrahim ಅವರೇ, ನಿಮಗೂ ಕೂಡ ರಂಜಾನ್ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು.
ಅದಕ್ಕೆ ಇಲ್ಲ.
ನೆಕ್ಸ್ಟ್ ನಮ್ಮ ಜೊತೆ ಹಾಗೂ ಎಲ್ಲ ರೈಡರ್ಸ್ ಜೊತೆ ರೈಡ್ ಬನ್ನಿ ಸೋನು ಅವರೇ. ಡೆಫಿನೆಟ್ಲಿ. ನಾ ನೀವು ನಂಬ್ತೀರಾ ಇಲ್ಲ ಗೊತ್ತಿಲ್ಲ ಶೇನಾ, ಮೊನ್ನೆಯಿಂದ ಬೈಕ್ ರೈಡಿಂಗ್ ಅಂದರೆ ಬೈಕ್ ರಿಸರ್ಚ್ ಮಾಡ್ತಿಲ್ವೇನೆ?
ಹಾ, ಹೌದು ಹೌದು.
ತುಂಬ ಬೈಕ್ಸ್ಗಳನ್ನು ನೋಡ್ತಾ ಇದ್ದೀನಿ. ಹಂಟರ್ ನೋಡಿದೆ ನಾನು, ಆಮೇಲೆ ಜಾವಾ ಅದೆಲ್ಲ ನೋಡಿದೆ. ಯಾಕಂದರೆ ನನ್ನ ಹೈಟಿಗೆ ಆಗುತ್ತೆ ಅದು. ಆದರೆ ಅದು ಕೆಳಗೆ ಗ್ರೌಂಡ್ ಕ್ಲಿಯರೆನ್ಸ್ ಇದೆ ಅಲ್ಲ, ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಇವಾಗ ನಾನು ನಾರ್ಮಲಾಗಿ ಸಿಟಿ ರೈಡ್ ಅಂತೂ ಮಾಡಲ್ಲ, ತಗೊಂಡ್ರೆ ಸ್ವಲ್ಪ ದೂರ ದೂರ ಹೋಗೋ ಪ್ಲ್ಯಾನೇ ಇರುತ್ತೆ. ಸೊ ಅವಾಗ ಗ್ರೌಂಡ್ ಕ್ಲಿಯರೆನ್ಸ್ ಪ್ರಾಬ್ಲಮ್ಮೇ ಬಂತು ಅಂದರೆ ಆಫ್ ರೋಡಲ್ಲೆಲ್ಲ ಮತ್ತು ಗಾಡಿ ಸ್ವಲ್ಪ ಕಷ್ಟ ಅಲ್ವಾ ಅಷ್ಟು ಇನ್ವೆಸ್ಟ್ ಮಾಡೋದು. ಆಮೇಲೆ ಇನ್ನೊಂದು ಏನಂತ ಹೇಳಿದರೆ, ಅಡ್ವೆಂಚರಸ್ ಬೈಕ್ ತಗೋಬೋದು, ಬಟ್ ಎಲ್ಲೋ ಹೈಟ್ ಮ್ಯಾಟರ್ಸ್ ಆಗುತ್ತೇನೋ ಅಂತ ಅನಿಸ್ತಿದೆ. ಕೆಲವೊಮ್ಮೆ ಅನಿಸುತ್ತೆ ಬೈಕ್ ಓಡಿಸುವಾಗ ಹೈಟ್ ಎಲ್ಲ ಏನೂ ಇಲ್ಲ, ಸ್ಕಿಲ್ ಮ್ಯಾಟರ್ಸ್ ಆಗುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಬಟ್ ನೋಡೋಣ, ಗಾಡಿ ಕೈಗೆ ಬಂದರೆ ಅಥವಾ ಟೆಸ್ಟ್ ರೈಡ್ ಮಾಡ್ಬೇಕು ನಾನು, ಯಾವ ಗಾಡಿ ನನಗೆ ಸೂಟ್ ಆಗುತ್ತೆ ಅಂತ. ಸೊ ನೋಡುವ ಏನು ಅಂತ, ಓಕೆನಾ? ಗಾಡಿ ಬೇಕು ರೀ, ಗಾಡಿ ಓಡಿಸ್ಬೇಕು. ಡ್ರೀಮ್ ಅದು ಆ್ಯಕ್ಚುಲಿ, ಬೈಕ್ ರೈಡಿಂಗ್ ಮಾಡಬೇಕು, ದೂರ ದೂರ ಹೋಗಬೇಕು ಅನ್ನೋ ಡ್ರೀಮ್ ಇದೆ. ಅದು ಆದಷ್ಟು ಬೇಗ ಫುಲ್ಫಿಲ್ ಆಗಲಿ, ಓಕೆನಾ? And very sorry, travel vlogs ತುಂಬ ಜನ ನೋಡ್ತಿರ್ತೀರ, ಅವರೆಲ್ಲ ಕಾಯ್ತಾ ಇದ್ದೀರಾ ಯಾವಾಗ ಟ್ರಾವೆಲ್ ಶುರು ಮಾಡ್ತೀರಾ, ಎಲ್ಲಿ ಹೋಗ್ತೀರಾ, ಹಾಗೆ ಹೀಗೆ ಅಂತೆಲ್ಲ. ಇವಾಗ full time job plus family ಮೆಂಬರ್ಸ್ನ ಸ್ವಲ್ಪ ಅವ್ರ ಕಡೆ ಗಮನ ಜಾಸ್ತಿ ಕೊಡ್ತಾ ಇದ್ದೀನಿ. ಸ್ವಲ್ಪ ಕೆಲವೊಂದು ವಿಚಾರಗಳನ್ನೆಲ್ಲ ಸೆಟಲ್ ಮಾಡಬೇಕು. ಅದು ಮಾಡಿದ್ಮೇಲೆ ಮತ್ತೆ ಫ್ರೀ ಆಗ್ತೀನಿ, ಆಮೇಲೆ ಮತ್ತೆ ನಮ್ಮದೇ ಹಬ್ಬ, ಸೊ ಶುರು ಮಾಡೋಣ ಅಂತೆ, ಓಕೆನಾ? ಓಕೆನಾ? ಹಾಯ್ ಸಂದೇಶ್ ಫ್ರಮ್ ಮಣಿಪಾಲ್. ಬನ್ನಿ ಮಣಿಪಾಲ್, ಉಡುಪಿ, ಮಂಗಳೂರು ಅವರೆಲ್ಲ ಹತ್ತತ್ರನೇ ಇದ್ದೀರಾ. ಸೌಜನ್ಯನ ಹೋರಾಟ ಶುರು ಆಗುತ್ತಲ್ವಾ ಆರನೇ ತಾರೀಕು, ಸೊ ದಯವಿಟ್ಟು ಬನ್ನಿ, ಓಕೆನಾ? ಏನಿಲ್ಲ, ಅಲ್ಲಿ ಹೋರಾಟ ಅಂದರೆ ಏನು ಅದು ಗೊತ್ತಲ್ವಾ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇರೋದು, ನ್ಯಾಯಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇರೋದು. ತುಂಬ ಸೈಲೆಂಟಾಗಿ ಹೋಗ್ತೀವಿ. ಒಂದು ಏನು ಹೇಳ್ತಾರೆ, ಆ್ಯಕ್ಚುಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಪ್ಲ್ಯಾನ್ ಇದೆ. ಇವರು ಅಂದರೆ ದೊಡ್ಡ ದೊಡ್ಡ ಚಿಂತಕರು ಅದನ್ನು ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಇಟ್ಟಿದ್ದಾರೆ. ನಾವೆಲ್ಲ ಜಸ್ಟ್ ಅವರಿಗೆ ಸಪೋರ್ಟ್ ಮಾಡೋಕೆ ಹೋಗ್ತಾ ಇರೋದು. ನನಗೂ ಹೆಚ್ಚು ಮಾಹಿತಿ ಇಲ್ಲ, ಯಾಕಂದರೆ ನಾನು ಜಾಸ್ತಿ ನೋಡೋಕೆ ಹೋಗಿಲ್ಲ. ಜಸ್ಟ್ ಒಂದು ಪೋಸ್ಟ್ ನೋಡಿದೆ, ಆ ಪೋಸ್ಟನ್ನು ನಾನು ಕನ್ಫರ್ಮ್ ಮಾಡಿಕೊಂಡೆ, ಇದು ಹೌದಾ, ಇದು ರಿಯಲ್ಲಾ ಅಥವಾ ಫೇಕಾ ಅಂತ. ಯಾಕಂದರೆ ನಾನು ರಜೆ ಹಾಕೊಂಡು ಇಲ್ಲಿಂದ ಹೋಗ್ಬೇಕಲ್ವಾ, ಆಫೀಸಿಗೆಲ್ಲ ಲೀವ್ ತೊಗೊಂಡೇ ಹೋಗ್ಬೇಕು ನಾನು, ಆಫೀಸಿಂದ ಲೀವ್ ತೊಗೊಂಡು ಹೋಗ್ಬೇಕು. ಅದಕ್ಕೆ ಇಲ್ಲ ಅದು ಫೇಕ್ ಅಲ್ಲ, ರಿಯಲ್ ಅಂತಲೇ ಗೊತ್ತಾಯಿತು. ಸೊ ಅದಕ್ಕೆ ಜಸ್ಟ್ ಹೋಗ್ತಾ ಇದ್ದೀನಿ. ಇನ್ನು ನಂಬಿಕೆ ಏನಂತ ಹೇಳಿದರೆ, ಆಲ್ರೆಡಿ ಯಾರೆಲ್ಲ ಹೋರಾಟ ಮಾಡಿದವರಿದ್ದಾರೆ ಅವ್ರದ್ದೆಲ್ಲ ವೀಡಿಯೋಸ್ಗಳು ಆಲ್ಮೋಸ್ಟ್ ಫಾಲೋ ಮಾಡಿದ್ದೀನಿ, ನೋಡಿದ್ದೀನಿ. ಸೊ ಅವರು ಒಂದು ಒಳ್ಳೆ ಉದ್ದೇಶದಿಂದ ಒಳ್ಳೆ ವಿಚಾರದಿಂದನೇ ಮಾಡಿರ್ತಾರೆ. ಸೊ ಅವರ ಬೆನ್ನ ಹಿಂದೆ ನಾವು ಅಂತ ಅಷ್ಟೇ, ಅವರು ಒಂದು ಒಳ್ಳೆ ಹೆಜ್ಜೆನೇ ಇಡ್ತಾ ಇದ್ದಾರೆ ಅಷ್ಟೇ, ನನಗೆ ಜಾಸ್ತಿ ಗೊತ್ತಿಲ್ಲ, ಓಕೆನಾ?
ಸೊ ಹಾಗಾಗಿ ಆಮೇಲೆ ಇನ್ನೊಂದು ನೋಡಿ, ಯಾರೋ ಕೇಳ್ತಿದ್ದಾರೆ ನೇಹಾ ಕೊಲೆ ಬಗ್ಗೆನೂ ಸ್ವಲ್ಪ ಮಾತಾಡ್ರಿ ಒಳ್ಳೇದಿತ್ತು ಅಂತ. ಇವ್ರದ್ದು ಪ್ರಾಬ್ಲಮ್ ಏನ್ ಗೊತ್ತಾ, ಈ ರೀತಿ ತಗೊಂಡು ಹೋಗ್ತಿದ್ದಾರೆ, ಅದೇ ಪ್ರಾಬ್ಲಮ್. ನಂಗೆ ಒಂದು ಅರ್ಥ ಆಗ್ತಿಲ್ಲ, ಇವ್ರ ಮೈಂಡ್ ಯಾಕೆ ಇಷ್ಟು ಸಂಕುಚಿತವಾಗಿದೆ, ನ್ಯಾರೋ ಮೈಂಡ್ ಆಗಿದೆ ಅಂತ. ಸೌಜನ್ಯನ ಹೋರಾಟ ಬರೀ ಸೌಜನ್ಯ ಅಲ್ಲ ರೀ, ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಆದ್ರೆ ಸೌಜನ್ಯ ಹೋರಾಟಕ್ಕೆ ಯಾಕಷ್ಟು ಶಕ್ತಿ ಸಿಕ್ಕಿದೆ ಅಂದ್ರೆ ಅದಕ್ಕೆ ಬೇರೆ ಬೇರೆ ಹೋರಾಟಗಳ ಕಾರಣ ಆಗಿದೆ. ಖಂಡಿತ ನೀವು ಮಾಡಿ, ನಿಮ್ಮನ್ನ ಯಾರು ಬೇಡ ಅಂತ ಹೇಳಿದ್ರು ಅಲ್ವಾ? ನೀವು ಮಾತಾಡಿ, ಈಗ ನೀವು ಮಾ- ಇಲ್ಲಿ ಮಾತಾಡ್ತಿದ್ದೀರಾ, ಆ, ನೇಹ ಬಗ್ಗೆ ನೀವು ಮಾತಾಡಿ ಅಂತ, ನಿಮ್ಮ ಇದು ವಾಯ್ಸ್ ಆಗಿದೆ. ನಿಮ್ಮೂರಲ್ಲಿ ಶುರು ಮಾಡಿ, ನೇಹ ವಿರುದ್ಧ ಏನೆಲ್ಲ ಆಗಿದೆ, ಯಾವ ರೀತಿ ಆ ಕೇಸ್ ಮುಚ್ಚೋಯ್ತು ಏನು ಅದನ್ನ ತೆಗ್ಸಿ ಅಲ್ವಾ? ನೀವು ನೀವು ಮುಂದೆ ಹೋಗ್ಬೇಕು. ಅದ್ ಬಿಟ್ಕೊಂಡು ನೀವು ನಾವು ಈಗ ಈ ರೀತಿ ಹೋರಾಟ ಮಾಡಕ್ ಹೋದಾಗ ಇವ್ರ ಬಗ್ಗೆ ಮಾಗಿ ಮಾತಾಡಿ ಅವ್ರ ಬಗ್ಗೆ ಮಾತಾಡಿ ಅಂತೆಲ್ಲ ಹೇಳ್ಬಿಟ್ಟು ಡಿಮೋಟಿವೇಟ್ ಮಾಡೋದಲ್ಲ. ನಾನು ಡಿಮೋಟಿವೇಟ್ ಆಗಲ್ಲ ಬೈ the way. ಆಮೇಲೆ ನಾನು ತುಂಬಾ ಕ್ಲಿಯರ್ ಆಗಿದ್ದೀನಿ ಈ ವಿಷಯದ ಬಗ್ಗೆ. ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ನಾನು ಟ್ರಾವೆಲ್ ಮಾಡ್ತಿರುವಾಗಲೇ ಸೌಜನ್ಯನ ಹೋರಾಟ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ತುಂಬಾ ಜೋರಾಗಿ ನಡೀತು. ಸೊ ಆ ಟೈಮಲ್ಲೇ ನಾನು ನೋಡ್ತಿದ್ದೆ, ಯಾಕೆ ಓನ್ಲಿ ಸೌಜನ್ಯ, ಬರೀ ಸೌಜನ್ಯನ್ ಮಾತ್ರ ರೇಪ್ ಆಗಿದ್ದು ಹಾಗೀಗಂತೆಲ್ಲ ನನಗೂ ಅನಿಸ್ತಿತ್ತು. ಆಮೇಲೆ ನನಗೆ ಅದರ ಒಳ ಅರ್ಥ ಇದೆ ಅಲ್ಲ, ಆ ಹೋರಾಟ ಮಾಡ್ತಿರೋರು ಇದು ಬರೀ ಸೌಜನ್ಯಂದಲ್ಲ, ಇದು ಮುಂದೆ ಬರೋ ಯಾವುದೇ ಹೆಣ್ಮಕ್ಳು ಅಥವಾ ಯಾರಿಗೆ ಏನೇ ತೊಂದರೆ ಆದ್ರೂನು ಒಂದು ನ್ಯಾಯದ ಬಗ್ಗೆ ಆ, ಎಲ್ಲರ ಗಮನ ಇರಬೇಕು, ಮತ್ತೆ ಕಾನೂನು ಬಗ್ಗೆ ಭಯ ಇರಬೇಕು ಅನ್ನೋ ಕಾರಣದಿಂದ ಮಾಡ್ತಾ ಇರೋದು. ನೀವೆಲ್ಲ ಈ ರೀತಿ ಸಣ್ಣ ಮನಸ್ಥಿತಿಯಿಂದ ಇವ್ರ ಬಗ್ಗೆ ಮಾತಾಡಿ ಅವ್ರ ಬಗ್ಗೆ ಮಾತಾಡಿ ಅಂತ ಮಾತಾಡಿದ್ರೆ ಈ ಕಾನೂನು ಯಾವಾಗ ನಾವು ಗಟ್ಟಿ ಮಾಡೋದು? ಅಥವಾ ಕಾನೂನಿನ ಬಗ್ಗೆ ಭಯನೇ ಹೋಗ್ಬಿಟ್ಟಿದೆ ಅಲ್ಲ, ನೀವು ಈ ರೀತಿ ಡೈವರ್ಟ್ ಮಾಡಿದ್ರೆ ಸೊ ಎಲ್ಲಿರುತ್ತೆ ಭಯ? ಸ್ವಲ್ಪ ಯೋಚನೆ ಮಾಡಿ, ಓಕೆನಾ? ಓಕೆ, ಏನು ಕಾಡಿನ ಕಾಡಿನ ರಾ ಓಕೆ ರಾಜೇಂದ್ರ ಅಲ್ಲ ಚಂದ್ರಣ್ಣ I think ಅವರ ಸಂದರ್ಶನ ಮಾಡಬೇಕಿತ್ತು ಅಕ್ಕ. ಚಂದ್ರಣ್ಣನವರ ಸಂದರ್ಶನ ತುಂಬ ಜನ ಮಾಡಿದ್ದಾರೆ, ನಾನು ಮಾಡಿದ್ದೀನಿ, ಓಕೆನಾ? ಸೊ ಅವ್ರು ಇವಾಗ ಅದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಅವರ ಲೈಫ್ ಸ್ಟೋರಿನೇ ಪದೇ ಪದೇ ಮಾತಾಡೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ. ಆದರೆ ಅವರ ಬೇರೆ ವ್ಲಾಗ್ಸ್ಗಳನ್ನು ಮಾಡ್ಬೋದು. ಅವರು ಏನು ಹೇಳ್ತಾರೆ, ಅವರ ಲೈಫ್ ಸ್ಟೋರೀಸ್ಗಳನ್ನು ಬೇರೆ ಬೇರೆ. ಈಗ ನಾಳೆ ದಿನ ನಾನು ಬೈಕ್ ತೊಗೊಂಡೆ ಅಪ್ಪ, ಆ ಒಂದು ಖುಷಿ ವಿಚಾರನ ನನ್ನ ಎಲ್ಲ ಸರ್ಕಲಲ್ಲಿ ನಾನು ಶೇರ್ ಮಾಡ್ತೀನಿ. ನಾಳೆ ಒಂದು ರೈಡ್ ಬೇಕಾದರೆ ಅಲ್ಲೂ ಮಾಡಬಹುದು. ಸೊ ಆ ರೀತಿ ಎಲ್ಲ ವ್ಲಾಗ್ಸ್ಗಳು ಮಾಡಬಹುದು. ಆದರೆ ಪದೇ ಪದೇ ಅದೇ ವಿಚಾರವನ್ನು ತೆಗೆಯೋದು ಬೇಡ ಅಂತ, ಓಕೆನಾ? ಆಮೇಲೆ ಇನ್ನೊಂದು ಇನ್ನೊಂದು ಏನಂದರೆ, ನೋಡೋಣ, ಒಂದು ಸ್ಟ್ರಾಂಗಾಗಿ ಏನು ಒಂದು ಮೈಂಡ್ಸೆಟ್ ಇಟ್ಕೊಂಡು ಈ ಈಗ ನಾನಿವತ್ತು ಟೈಟಲ್ ಏನು ಕೊಟ್ಟಿದ್ದೀನಿ ಲೈವಲ್ಲಿ, ಆ ಟೈಟಲಿಗೆ ಸಂಬಂಧಪಟ್ಟಂತೆ ಮಾತಾಡೋದಾದರೆ ಸ್ಟ್ರಾಂಗ್ ಮೈಂಡ್ಸೆಟ್ ಏನಂದರೆ ಕಾನೂನಿನ ಬಗ್ಗೆ ಭಯ ಬರಬೇಕು. ಈಗ ನಾವು ನೀವು ನಾಳೆ ದಿನ ಏನಾದರೂ ಒಂದು ರೂಲ್ಸ್ ಬ್ರೇಕ್ ಮಾಡಿದರೆ ನಮಗೆ ಖಂಡಿತ ಭಯ ಆಗುತ್ತೆ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಮೇಲೆ ಕೇಸ್ ಆಗುತ್ತೇನೋ, ಅಯ್ಯೋ ಪೊಲೀಸರು ಬಂದು ಕೇಳ್ತಾರೇನೋ ಅದಿದು ಅಂತ. ಬಟ್ ಈ ಭಯ ದುಡ್ಡಿರೋರು ಕೆಲವರು ಅವ್ರಿಗೆ ಯಾಕಿಲ್ಲ ಅಂತ. ಯಾಕಂದರೆ ದುಡ್ಡಲ್ಲೇ ತಾನೇ ಎಲ್ಲ ಮುಚ್ತಾ ಮುಚ್ಚಾಕ್ತಾ ಇರೋದು ಎಲ್ಲ ಕೊಲೆಗಳನ್ನು, ಎಲ್ಲ ರೇಪ್ ಕೇಸಸ್ಗಳನ್ನು ಅಥವಾ ಬೇರೆ ಬೇರೆ ಎಲ್ಲ ಅನ್ಯಾಯಗಳನ್ನು ಮುಚ್ಚಾಕ್ತಾ ಇರೋದು ಹೇಗೆ? ಪವರ್ ಎಲ್ಲಿಂದ ಬರ್ತಿದೆ? ಯಾವ ಪವರ್ ಅದು? ಒಂದು ಪೊಲಿಟಿಕಲ್ ಪವರ್. ಆ ಪೊಲಿಟಿಕಲ್ ಪವರಿಗೂ ಪವರ್ ಎಲ್ಲಿಂದ ಸಿಗ್ತಾ ಇದೆ? ಮನಿ ಪವರ್ ತಾನೆ, ಅಲ್ಟಿಮೇಟ್ ಆಗಿ ಮನಿ ತಾನೆ. ಸೊ ಹಾಗಾದರೆ ದುಡ್ಡಿರೋರಿಗೆ ಒಂದು ನ್ಯಾಯ, ನಮ್ಮಂಥವರಿಗೆಲ್ಲ ದುಡ್ಡು ಇಲ್ದಿರೋರಿಗೆ ಅಥವಾ ನಾವು ತಕ್ಕ ಮಟ್ಟಿಗೆ ಜೀವನ ನಡೆಸ್ತಾ ಇದ್ದೀವಿ ನಮಗೆಲ್ಲ ಒಂದು ನ್ಯಾಯನ? ಯಾಕೆ ನ್ಯಾಯದ ಬಗ್ಗೆ ಅಥವಾ ಕಾನೂನಿನ ಬಗ್ಗೆ ಎಲ್ಲರಿಗೂ ಒಂದೇ ರೀತಿ ಮನಸ್ಥಿತಿ ಇಲ್ಲ ಅಷ್ಟೇ. ನಾನೇ ಈಗ ಹೆಚ್ಚು ಲೆಕ್ಚರಿಂಗ್ ಕೊಡೋಕ್ಕೂ ಹೋಗಲ್ಲ, ನಂಗೆ ಅಷ್ಟು ಗೊತ್ತೂ ಇಲ್ಲ, ನಂಗೆ ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೂ ಬರಲ್ಲ. ಬಟ್ ನಾನು ಹೇಳ್ತಿರೋದೇನೆಂದರೆ ಕಾನೂನಿನ ಬಗ್ಗೆ ಈಗ ಏನು ನಿದ್ದೆ ಅಂದರೆ ಇವಾಗ ಈ ಸೌಜನ್ಯ ಅನ್ನೋ ವಿಷಯದಲ್ಲಿ ತುಂಬ ಜನಕ್ಕೆ ನಿದ್ದೆ ಹಾಳಾಗಿದೆ. ಸ್ಪೆಷಲಿ ಯಾರು ತಪ್ಪು ಮಾಡಿ ಓಡಾಡ್ತಿದಾರಲ್ಲ ಅವರಿಗಂತೂ ನಿದ್ದೆ ಹಾಳಾಗಿದೆ, ಅದಂತೂ ಸತ್ಯ. ಸೊ ಅವರು ಒಪ್ಕೋಬೇಕು, ಅವರು ಹೌದು ಆಗೋಗಿದೆ ಅಂತ. ಇಲ್ಲ ಮತ್ತೆ ಇನ್ನೊಂದು ನೋಡಿ, ಹೈಕೋರ್ಟ್ ಕೂಡ ಆದೇಶ ಕೊಟ್ಟಿದೆ ಅಂತೆ, ಏನಂತ, ಏನು ಸಂತೋಷ್ ರಾವ್ ಅಲ್ಲ ಆ್ಯಕ್ಚುಲಿ ಅಪರಾಧಿ, ಮತ್ತೆ ಯಾರು ಅಂತ. ಸೊ ಹಾಗಾಗಿ ಆ ಟೈಮಲ್ಲಿ ಯಾರೆಲ್ಲ ಅಧಿಕಾರಿಗಳಿದ್ರು ಅವ್ರನ್ನೆಲ್ಲ ಮತ್ತೆ ಲೈಕ್ ಅವ್ರನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಬೇಕು ಹಾಗೆ ಹೀಗೆ ಅಂತೆಲ್ಲ. ಅದು ಆಗಿಲ್ಲ ಅಂತ, ಅದು ಆಗಲಿ ಅಂತ ಈಗ ಈ ಹೋರಾಟ ಮಾಡ್ತಾರೆ ಅದಷ್ಟೇ. ಅರ್ಥ ಆಯ್ತಾ? ಆಮೇಲೆ ನ್ಯಾಯ ಸಿಗುತ್ತೋ ಇಲ್ಲೋ ಅನ್ನೋಕ್ಕಿಂತ ಒಂದು ಭಯ ಅಂತೂ ಬರುತ್ತೆ. ಆಮೇಲೆ ಸ್ವಲ್ಪ ಎಲ್ಲರೂ ಎಚ್ಚರಿಕೆಯಿಂದ ಮುಂದೆ ಹೋಗ್ತಾರೆ ಅಂತ, ಅದಕ್ಕೋಸ್ಕರ ಈ ಹೋರಾಟ. ಅರ್ಥ ಆಯ್ತಾ? ವೈಫೈ ಆನ್ ಮಾಡಿದ್ನಲ್ಲ, ಅದಕ್ಕೆ ಪವರ್ ಹೋಯ್ತು. ಆ್ಯಕ್ಚುಲಿ ಈಗ ಸಡನ್ ಪವರ್, ಅದಕ್ಕೆ ಪವರ್ ಹೋಯ್ತು. ಆ್ಯಕ್ಚುಲಿ ಈಗ ಸಡನ್ ಪವರ್ ಹೋಯ್ತಿಲ್ಲಿ, ಅದಕ್ಕೆ ಮನೇಲಿ ವೈಫೈ ಹಾಕ್ಸಿದೀವಿ, ಅದ್ರದ್ದು ಪವರು ಹೋಯ್ತು. ಈಗ ನಾನು ಮತ್ತೆ ಮೊಬೈಲಿಂದ ಕನೆಕ್ಟ್ ಮಾಡಿದ್ದೀನಿ. ನನ್ನ ವಾಯ್ಸ್ ಕೇಳ್ತಾ ಇದೆಯಾ?
ಪವರ್ ಹೋಯ್ತಲ್ಲ, ಬರಲ್ಲ ಅದು ಹೋಗಿ.
ನನ್ನ ವಾಯ್ಸ್ ಕೇಳ್ತಾ ಇದೆಯಾ?
ನೋಡ, ಅವನಿಗೂ ಕೇಳಿಸ್ತಾ ಇಲ್ಲ. ಹಾ, ಕರೆಂಟ್ ಬಂದ್ರೆ ಬರ ಅಷ್ಟೋ ತನಕ ಇಲ್ಲ. ಅಷ್ಟೋ ತನಕ ಇಲ್ಲ.
ನನ್ನ ವಾಯ್ಸ್ ಕೇಳ್ತಾ ಇದೆಯಾ ಜನರೇ?
ಬನ್ನಿ.
ಜನರೇ ಪ್ಲೀಸ್ ಜನ. Okay, thank you, thank you Santosh ಅವರೇ, thank you so much. Yes Prajwal, ಅಮ್ಮ ಚೆನ್ನಾಗಿದ್ದಾರೆ, ಅಮ್ಮ ಮಲಗಿದ್ದಾರೆ. ಎಲ್ಲರೂ ಈಗ ಮೆಹಂದಿ ಬಿಡಿಸ್ಕೊಂಡಿದ್ದೀವಿ, ಈಗ ಸ್ವಲ್ಪ ಹೊತ್ತಲ್ಲಿ ಇದು ಒಣಗುತ್ತೆ. ಎಲ್ಲರೂ ಇವತ್ತು ಹಬ್ಬದ ವೈಬಲ್ಲಿದ್ದೀವಿ ಅಷ್ಟೇ, ಓಕೆನಾ? Thank you Karthik, thank you so much. Okay, so ಗುಡಿಯಾನಾ? Gudiya Gudiya madam ಬನ್ನಿ ಒಂಚೂರು ಪ್ಲೀಸ್. ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಹಾಂ ಹೇಳಿ, ಎಲ್ಲರಿಗೂ ಹೇಗಿದ್ದೀರಾ ಜನರೇ? ನಾರ್ಮಲ್ ಆಗಿ ಕೇಳು, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳು. ಕೇಳಪ್ಪ, ಎಲ್ಲರೂ ಹೇಗಿದ್ದೀರಾ? ನೀನು ಶೇಲೆ ಮಾಡಬೇಡ, ಕೇಳು, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳು. ಎಲ್ಲರೂ ಹೇಗಿದ್ದೀರಾ? ನಾ ಬೀಳ್ಸ್ತೀನಿ ಈಗ, ಮಾತಾಡಲ್ವಾ? ಆ ಏನು? ಏ ನೀನು ಹೋಗು, ಓಕೆ ಹೋಗು ಹೋಗು, ಬಾಯ್. ಏ ಎಲ್ಲ ಮಲಗಿಪ್ಪ ಹತ್ತು ನಿಮಿಷ. ಓಕೆ ಎಸ್ ಓಕೆ. ಸೊ ಇಷ್ಟು ಸಮಾಚಾರ ಅಷ್ಟೇ ರೀ. ಇನ್ನು ನಾವು ನೆಕ್ಸ್ಟ್ ವೀಕ್ ಇದರಲ್ಲಿ ಸಿಗೋಣ, ಎಲ್ಲಿ? ಧರ್ಮಸ್ಥಳದಲ್ಲಿ, ಉಜಿರೆಯಲ್ಲಿ ಸಿಗೋಣ, ಓಕೆನಾ? ಹಾಂ ಹ್ಞೂ ಹ್ಞೂ ಸೋನಕು ಮಲ್ಗದ್ ಬೇಡವಾ? ಏನು ಮಾಡೋಣ? ಡ್ಯಾನ್ಸ್ ಮಾಡೋಣ? ಹಾಂ ಡ್ಯಾನ್ಸ್ ಮಾಡೋಣ? ಓಕೆ ಡ್ಯಾನ್ಸ್ ಮಾಡೋಣ, ಸರಿ ಆಯಿತು, ಓಕೆ ಸರಿ ಓಕೆ. ಸೊ ಕೊನೆಯದಾಗಿ ನಾನು ಕೂಡ ರೋಹಿತ್ ಗೌಡ ಅವರು ಜಸ್ಟ್ ಟೈಪ್ ಮಾಡಿದರು, ಒಳ್ಳೇದಾಯ್ತು, ನನಗೂ ನೆನಪಾಯ್ತು ಮತ್ತೊಮ್ಮೆ. ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ನಾನು ನಿಮಗೆ ಮತ್ತೆ ನೆಕ್ಸ್ಟ್ ಸಂಡೇ ಸಿಗ್ತೀನಿ ಲೈವಲ್ಲಿ, ಅಲ್ಲೇ ಸಿಗ್ತೀನಿ, ಆ ಪ್ಲೇಸಲ್ಲಿ ಎಲ್ಲಿ ಹೋರಾಟ ನಡೀತಿದೆ ಅಲ್ಲೇ ಸಿಗ್ತೀನಿ, ಓಕೆನಾ? ಓಕೆ ಓಕೆ ಹೌದು, ನಾವು ಬಹಳಷ್ಟು ಮಾಡಿದ್ದೀವಿ, ಅದಕ್ಕೆಲ್ಲ ಕೇಸ್ ಹಾಕಿದ್ದಾರೆ. ಇದು ಈ ಆ ಪಾಪಿಗಳು ಮಾಡೋ ಕೆಲಸ <laughs> ಮಾಡ್ತಾರೆ ಅವರು. ಅಲ್ಲ ಯೋಚನೆ ಮಾಡಿ, ಇವರಿಗೆ ಯಾಕೆ ಭಯ ಅಂತ? ಕೇಸ್ ಎಂತಕ್ಕೆ ಹಾಕೋದವರು? ಕೇಸ್ ಏನಂತ ಹಾಕ್ತಿದ್ದಾರೆ ಅವರು? ಮಾನ ಹರಾಜಾಯ್ತಂತನಾ ಅಥವಾ ಏ ಏನಕ್ಕೆ ಕೇಸ್? ಹೋರಾಟ ಮಾಡೋರಿಗೆ ಏನು ಭಯ ಇರೋದಿಲ್ಲ. ಆಮೇಲೆ ಇನ್ನೊಂದು, ನಾನು ನನ್ನ ಪರ್ಸನಲ್ ಪರ್ಸನಲ್ ಲೈಫಲ್ಲಿ ನೋಡಿ, ಇನ್ನೊಂದು ಇದನ್ನು ಹೇಳಲೇಬೇಕು ನಾನು, ಎಲ್ಲರೂ ಹೋರಾಟ ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಒಂದಲ್ಲ ಒಂದು ಕಮಿಟ್ಮೆಂಟಿಂದ ಬೇರೆ ಬೇರೆ ಜವಾಬ್ದಾರಿಗಳಿಂದ ಅವರು ಹೋರಾಟ ಮಾಡೋಕ್ಕೆ ಬರಲ್ಲ ರೀ, ಓಕೆನಾ? ಬಟ್ ನಾನು ಹೇಗಿದ್ದೀನಿ ಅಂದರೆ, ನಂದು ಸಿಂಗಲ್ ಲೈಫು, ಸೊ ನನಗೆ ಜಾಸ್ತಿ ಬೇರೆ ಟೆನ್ಷನ್ ಎಲ್ಲ ನಾನು ತಗೊಂಡಿಲ್ಲ ಇನ್ನು ಲೈಫಲ್ಲಿ. ಸೊ ಹಾಗಾಗಿ ನನಗೇನು ಅಷ್ಟು ಟೆನ್ಷನ್ ಇಲ್ಲ. ಆಮೇಲೆ ಇನ್ನೊಂದು, ನಾಳೆ ದಿನ ಏನಾದರೂ ನನ್ನ ಲೈಫಲ್ಲಿ ನಂದು ಅಂತ ಫ್ಯಾಮಿಲಿಯ ಏನೆಲ್ಲ ಇರುತ್ತೆ, ಅವ್ರು ಬಂದರೂ ನನ್ನ ಹೋರಾಟದ ಮನಸ್ಥಿತಿ ಹೀಗೆ ಫೈರ್ ಹೇಗೆ ಇವಾಗ ಹೇಗಿದೆಯೋ ಫೈರ್ ಹಾಗೆ ಇರುತ್ತೆ, ಅದೇನು ಡೌನ್ ಆಗೋದಿಲ್ಲ, ಓಕೆನಾ? ಸೊ ಒಬ್ಬೊಬ್ರದ್ದು ಅದು ಮನಸ್ಥಿತಿ. ನನಗಿಂಥ ವಿಚಾರದಲ್ಲೆಲ್ಲ ಮಾತಾಡೋಕ್ಕೆ ಮುಂಚೆಯಿಂದನೂ ಆಸಕ್ತಿ ಇದೆ, ನಾನು ಖಂಡಿತ ಮಾತಾಡ್ತೀನಿ. ನನ್ನ ಹತ್ರದಲ್ಲಿರೋ ಫ್ರೆಂಡ್ಸಿಗೆಲ್ಲ ನನ್ನ ಮೈಂಡ್ಸೆಟ್ ಗೊತ್ತು, ತಪ್ಪು ತಪ್ಪೇ, ಯಾರಿಗೂ ಹೆದರೋದಿಲ್ಲ. ಸೊ ಈ ವಿಷಯದಲ್ಲಿ ನಾನು ಹೆಚ್ಚು ವೀಡಿಯೋಸ್ಗಳು ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಯಾರು ಮುಂದೆ ಆಲ್ರೆಡಿ ಇನಿಷಿಯೇಟಿವ್ಸ್ ತೊಗೊಂಡು ವೀಡಿಯೋಸ್ಗಳನ್ನು ಮಾಡಿದ್ದಾರೆ, ಸೊ ಅವರಿಗೆ ಆಲ್ವೇಸ್ ನಾನು ಸಪೋರ್ಟ್ ಮಾಡಿದ್ದೀನಿ. ಫೇಸ್ಬುಕ್ಕಲ್ಲಿ ಅದರಲ್ಲೆಲ್ಲ ಶೇರ್ ಮಾಡ್ತಾ ಇರ್ತೀನಿ, ನಾನೇ ಮಾತಾಡಬೇಕಂತ ಇಲ್ಲ, ಆದರೂ ಒಂದು ವೀಡಿಯೋ ಇರಲಿ ಅಂತ ಒಂದೆರಡು ವೀಡಿಯೋ ನಾನು ಬಿಟ್ಟಿದ್ದೀನಿ ಅಷ್ಟೇ. ಸೊ ಈಗ ಒಂದು ರೈಟ್ ಟೈಮು ಉಜಿರೆಯಲ್ಲಿ ಏನು ನಡೀತಾ ಇದೆ ಧರ್ಮಸ್ಥಳದಲ್ಲಿ, ಸೌಜನ್ಯನ ಪರ ಹೋರಾಟ ಅಥವಾ ಸೌಜನ್ಯನ ಹೋರಾಟ ಏನು ನಡೀತಾ ಇದೆ, ಸೊ ಅಲ್ಲಿ ಬಂದು ಏನು ಮಾಡೋದು ಬೇಡ, ಜಸ್ಟ್ ಆ ಒಂದು ಪಾದಯಾತ್ರೆಯಲ್ಲಿ ಸೈಲೆಂಟಾಗಿ ಸ್ಟ್ರಾಂಗ್ ಮೈಂಡಿಂದ ಒಂದು ಮುಂದೆ ಹೋಗೋದು ಒಂದು ಒಂದು ದಿನ ಅದಾಗಿರುತ್ತೆ, ಓಕೆನಾ? ಸೊ ಸಿಗೋಣ ಹಾಗಾದರೆ ಸಂಡೇ. ಹ್ಞೂ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಈ ಲೈವ್ನ ನಾನು ಮುಗಿಸ್ತೀನಿ. ಇದರಲ್ಲಿ ಈ ಲೈವಲ್ಲಿ ಬೇರೆಯವರು ಬೇರೆ ಏನಾದರೂ ವಿಚಾರಗಳು ಮಾತಾಡಿದರೆ, ಅಂದರೆ ಬೇರೆ ಏನಾದರೂ ಪ್ರಶ್ನೆಗಳು ಕೇಳಿದರೆ, ನಾನೇನಾದರೂ ಮಿಸ್ ಔಟ್ ಮಾಡಿದರೆ ಅದಕ್ಕೆ ನೀವು ಅಯ್ಯೋ ಅದಕ್ಕೆ ನೀವು ಕ್ಷಮಿಸ್ಬಿಡಿ, ಓಕೆ? ನಾನು ಆ್ಯಕ್ಚುಲಿ ಇದು ಬೈಕ್ ಮೇಲೆ ಇಟ್ಕೊಂಡು, ಇಲ್ಲೊಂದು ಬೈಕ್ ಇದೆ ಆಯಿತಾ, ಆ ಬೈಕ್ ಮೇಲೆ ಇಟ್ಕೊಂಡು ನಾನು ಲೈವ್ ಮಾಡಿ, ಯಾಕಂದರೆ ಕೈಗೆ ಮೆಹಂದಿ ಹಾಕೊಂಡಿದ್ದೀವಲ್ಲ, ಆ ಟ್ರೈಪೋಡ್ ಎಲ್ಲ ಯೂಸ್ ಮಾಡೋಕ್ಕಾಗ್ತಿಲ್ಲ, ಓಕೆನಾ? ಸೊ ಇದು only for justice for Soujanya ಅಂತ ನಾನು ಶುರು ಮಾಡಿದ ಲೈವ್. ಸೊ ನಾನು ನೆಕ್ಸ್ಟ್ ನಿಮಗೆ ಸಂಡೇ ಸಿಗ್ತೀನಿ, ಓಕೆನಾ? ಸೊ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ ಯಾರು ಕೂಡ. ಆಮೇಲೆ ಆದಷ್ಟು ಜನ ಬಂದರೆ ತುಂಬ ಒಳ್ಳೆಯದು, ಪ್ಲೀಸ್ ಬನ್ನಿ. ನಾನು ಹೆಚ್ಚು ಯಾರಿಗೂ ನನ್ನ ಸ್ಪೆಷಲಿ ನನ್ನ ಫಾಲೋವರ್ಸಿಗೆ ನಾನು ಯಾವತ್ತೂ ಅಷ್ಟು ಕರೆದಿಲ್ಲ, ಮೀಟಪ್ ಮಾಡೋಣ ಬನ್ನಿ, ಮೀಟ್ ಆಗೋಣ ಅಥವಾ ಅದು ಇದು ಅಂತೆಲ್ಲ. ಸೊ ಪ್ಲೀಸ್ ಬನ್ನಿ ಅಂತಲೇ ನಾನು ಹೇಳ್ತೀನಿ. ಅಟ್ಲೀಸ್ಟ್ ಅವತ್ತು ಅಲ್ಲಿ ಬನ್ನಿ, ಅಲ್ಲಿ ಸಿಗೋಣ, ಅಲ್ಲಿ ಮಾ ಬೇಕಾದರೆ ಮಾತಾಡೋಣ. ಜೊತೆಗೆ ಈ ಹೋರಾಟಕ್ಕೆ ನಾವು ಭಾಗಿಯಾದಂಗೂ ಆಗುತ್ತೆ, ಓಕೆನಾ? ಸೊ ಪ್ಲೀಸ್ ಬನ್ನಿ ಎಲ್ಲರೂ, ಓಕೆನಾ? ಆ್ಯಂಡ್ ಮತ್ತೊಮ್ಮೆ ಹ್ಯಾಪಿ ರಂಜಾನ್ ಮತ್ತು ಯುಗಾದಿ ಹಬ್ಬದ ಶುಭಾಶಯಗಳು. ನಾಳೆ ರಂಜಾನ್ ಹಬ್ಬ ಇದೆ, ಮಜಾ ಮಾಡಿ, ಓಕೆ? ಎಕ್ಸಾಕ್ಟ್ಲಿ ಅನಿತಾ ಕಾಸರಗೋಡು ಅವರು ತುಂಬ ಚೆನ್ನಾಗಿ ಒಂದು ಲೈನಲ್ಲಿ ಹೇಳಿದರು, ಅದೇ ನನ್ನ ಮನಸ್ಸಲ್ಲಿರೋದು ಕೂಡ. ನಮಗೆಲ್ಲ ಬೇಕಾಗಿರೋದು ಸೌಜನ್ಯ ಮೂಲಕ, ಆಮೇಲೆ ಹೆಣ್ಣು ಮಕ್ಕಳಿಗೆ ಅಂತಲ್ಲ, ಎಲ್ಲ ಮನುಷ್ಯ ಕುಲಕ್ಕೆ ಏನೆಲ್ಲ ನಾಳೆ ಅಥವಾ ನೆಕ್ಸ್ಟ್ ಕ್ಷಣದಲ್ಲಿ ಯಾರಾದರೂ ತನ್ನ ಅಹಂಕಾರದಿಂದ ಇನ್ನೊಬ್ಬರಿಗೆ ತೊಂದರೆ ಕೊಡುವಾಗ ಅವರಿಗೆ ಕಾನೂನು ಬಗ್ಗೆ ಭಯ ಬರಬೇಕು, ಅವರಿಗೆ ಕಾನೂನು ನೆನಪಾಗಬೇಕು, ನಾನು ಹಿಂಗೆ ಮಾಡಿದ್ರೆ ನನಗೆ ಹಿಂಗೆ ಶಿಕ್ಷೆ ಆಗಬಹುದು ಅಂತ. ಏ ಬಿಡು, ಯಾರು ನನ್ನನ್ನೇನು ಮಾಡ್ಕೊಳಕ್ಕಾಗಲ್ಲ, ನಾನೇ ದೊಡ್ಡ ಡಾನು ಅಂತ ಇರೋ ಬೇವರ್ಸಿಗಳಿಗೆ ನಾವು ಪಾಠ ಕಲಿಸ್ಲೇಬೇಕು. ಸಾರಿ ಈ ಪದ ಯೂಸ್ ಮಾಡ್ತಾ ಇರೋದು, ಬಟ್ ಮಾಡಲೇಬೇಕು, ಇಲ್ಲಾಂದರೆ ತುಂಬ ಸಾಫ್ಟಾಗಿದ್ರೆ ಆಗೋದಿಲ್ಲ, ಓಕೆನಾ? ಸರಿನಾ? ಓಕೆ, ಸಿಗೋಣ ಸಂಡೇ. Okay, next Sunday.